ಬಲೆ, ಎಷ್ಟೊತ್ತಿಂದ ತಿಂಡಿ ಕರಿತೀನಿ, ಎಂತ ಮಾಡೋದ ಹಂಗಾರೆ? ಟಿವಿ ನೋಡ್ತಾ ಕೂತಿದ್ದೇನಲ್ಲ, ತಿಂಡಿ ಬರೋದು ಬಿಟ್ಟು. ಬರ ತೆಪ್ಪಗೆ ಗಳಿ ಕೊನೆ ಸರಿ ಒಬ್ಬೊಬ್ಬರೇ ಬತ್ತೇರಿ ಆತ, ನಂಗೋದೇ ಕೆಲಸ. ಇನ್ನು ಕೊಡ್ಕಿಗೆ ಹೋಗ್ಲಾ ಓದೋದೇನು?
ಅಮ್ಮ, ಎಂತ ತಿಂಡಿ ಹೇಳು? ಇಲ್ಲ ಒಂದು ಕಡುಬು ಮಾಡಿರ್ತೀಯ, ಇಲ್ಲ ದೋಸೆ ಮಾಡಿರ್ತೀಯ. ಆ ದೋಸೆ ಕಡುಬು ಬಿಟ್ಟು ಬೇರೆ ಎಂತ ತಿಂಡಿ ಮಾಡ್ತೀನಿ ಹಂಗಾರೆ ನೀನು?
ಅಲ್ಲ ಕಣೆ ಬಲೆ, ಹಂಗೇರೆ ಮತ್ತೆಂತದ ತಿಂಡಿ ಮಾಡೋದು ಹಂಗಾರೆ? ದೋಸೆ ಅಂದ್ರೆ ಏನು ಇವತ್ತು ನೀರು ದೋಸೆ ಗೊತ್ತದೇನು? ಹಾಂ, ನೀರು ದೋಸೆ ಮಾಡಿಟ್ಟಿನಿ. ನೀರು ದೋಸೆ ತುಪ್ಪ ಏನು ಲಾಯ್ಕಾಗಿರ್ತದೆ, ತಿಂದು ನೋಡಿ ರುಚಿ ಗೊತ್ತಾ ನಿಮಗೆ? ಅದ್ ಮಾಡು ಇದು ಮಾಡು ಅದಲ್ಲ ಇದಲ್ಲ ಅದೇನೋ ಗಾದೆ ಹೇಳ್ತಿದ್ರು ಹಿಂದಿನಾರ, ಕುಣಿಲ್ಲ ಅಥವಾ ನೆರಳು ಉಣ್ಕೊಂಡಿದ್ರಂತೆ. ಹಾಗೆ ನಿಂಗೆ ತಿಂಡಿ ಸೇರುದ್ಲಲ್ಲ, ಹಾಂ, ಅದಕ್ಕೆ ಹಿಂಗಿದು ಒಂದು ಮಾತಾಡ್ತೀಯಲ್ಲ. ಅದೇ ಬಗ್ಗೆ ಕೆಲಸ ಮಾಡಿದರೆ ಎಲ್ಲದೂ ಸೇರ್ತಿತ್ತು, ದೋಸೆನೂ ಸೇರ್ತಿತ್ತು, ಕಡುಬು ಎಂಟ ತಿಳಿತಿತ್ತು ಅಲ್ಲನಾ? ತಪ್ಪನ್ ಬಾರ. ಬೆಳಿಗ್ಗೆ ಬೆಳಿಗ್ಗೆ ನಮ್ಮ ಮಗಂದೇನ ಆತ ಅದೆಯಲ್ಲ, ಏನಂತೆ ಬಾಲೆ ಅಂತದ?
ಅಜ್ಜಿ, ನಂಗೆ ನೀರ್ ದೋಸೆ ಅಂದ್ರೆ ಆಗೋದಿಲ್ಲ ಅಂತ ಗೊತ್ತು ಕಣೆ. ಒಂದ್ ಜಾತಿ ನೀರ್ ದೋಸೆ ಕಡುಬಂತೆ, ದೋಸೆ ಕಡುಬು ಬಿಟ್ಟು ಬೇರೆ ತಿಂಡಿನೇ ಮಾಡಿದ್ಲ ನಮ್ಮಲ್ಲ ಅಮ್ಮ. ಅದಕ್ಕೆ ನಂಗೆ ಬೇಡ ಅಂತಿದ್ದೆ ನೋಡಿ ಅಜ್ಜಿ, ಅದಕ್ಕೆ ಬೈತದೆ.
ಅಯ್ಯೋ ಪುಣ್ಯತೀತಿ, ಯಾ ನೀರು ದೋಸೆಗೆ ರಾಗ್ ಬಡ್ಲಿ ಮರತಿ, ಕೆಲಸ ಆಗುದ್ಲಿ. ಅದೆಂತಕ್ಕದ್ ಬೆಳಿಗ್ಗೆ ಎತ್ಕೊಂಡಂಗಾರೆ ನೀರು ದೋಸೆ ಬಾರಿಗೆ ಶುರು ಮಾಡಿದ್ದೆ ಹಂಗೇರೆ? ಥೋ ಸುಮ್ಮನಿರಿ ಅಮ್ಮ, ನಾನೇನು ದಿನ ದೋಸೆ ಮಾಡ್ತಾ ಕೂರುದ್ಲ? ಇವತ್ತು ಶನಿವಾರ ಅಂತ ಹೇಳಿ ನೀರು ದೋಸೆ ಮಾಡೀನಿ, ಚಟ್ನಿ ಮಾಡೀನಿ, ತುಪ್ಪ ಹೆಂಗು ಒಂಚೂರು ಇತ್ತ, ಹಂಗಾಗಿ ಹಾಕೋ ತಿಂತಾರೆ ಅಂತ ಮಾಡಿದೆ. ಅದು ದೇವ್ರ ಪೂಜೆ ಅದು ಇದು ಅಂತ ಹೇಳಿ ದೇವ್ರ ಸಾಮಾನು ತೊಳೆದು ಅದು ಇದು ಅಂತ ನಂಗೆ ಕೆಲಸ ಅಂದ್ರೆ ಆ ಥರ. ಅದ್ರ ಮಧ್ಯಕ್ಕೆ ಇದು ಶನಿವಾರ ಒಂದು ಮಾಡೋಣ ಅಂತೇಳಿ ಮಾಡೋದು ಕಣ್ರಿ. ಅದ್ ತಿಂತಾರಲ್ಲ, ಎಲ್ಲರಿಗೂ ಇಷ್ಟನೇ ನೀರು ದೋಸೆ ಅಂದರೆ ಚೆನ್ನಾಗಿರ್ತದಪ್ಪ. ಇವನಿಗೆ ಹೇಳಿದ್ಲ ದೋಸೆ ಬೇಡ ಅಂದರೆ ಮ್ಯಾಗಿ ಮಾಡ್ಕೊಡ್ಲಿ ಅಂತ, ನಾ ಹೆಂಗೆಲ್ಲ ನಾಟಕ ಗೊತ್ತದೆ ಅವನ ಕತೆ ಬಿಡಿ. ಆಮೇಲೆ ಒಂದು ದೋಸೆ ಮಾಡ್ತಾ ಕೂತ್ಕೊಂಡ್ರೆ ನೀವು ಹೇಳ್ದಂಗೆ ಇದು ಕೆಲಸ ಆಗೋದ್ಲ. ಅದು ಎಂತ ಒಬ್ಬರ ಹತ್ರನ ಒಬ್ರು ತಿಂಡಿ ಬಂದರೆ ಆತದೆ, ಬಿಸಿ ಬಿಸಿ ಹುಯ್ ಕೊಡ್ಬೋದು. ಮತ್ತು ನಮ್ಮಲ್ಲೆಲ್ಲ ತಣ್ಣಗಿದ್ರೆ ತಿನ್ನೋದ್ಲಪ್ಪ, ಬಿಸಿನೇ ಆಗ್ಬೇಕು. ಹಂಗಾಗಿ ಎಟ್ಟು ಸರಿ ಬರ್ತಾರೆ ತಿಂಡಿ ಒಟ್ಟು ಸರಿ ಹುಯ್ತಾ ಕುರಿಬೇಕು. ಅದೇ ದೋಸೆ ಬರೀತಾ ಕೂತ್ಕೊಂಡ್ರೆ ಆಗೋದೇ ಇಲ್ಲ ಕೆಲಸ. ಅದು ಇವತ್ತಂತೂ ಆ ದೋಸೆ ಯಾಕೆ ಹೇಳ್ತಾನೆ ಇರಲ್ಲ, ಎಟ್ಟು ಇದು ಮಾಡಿದ್ರು ಆ ಹೊಂಚಿಗೆ ಕಾವಲಿಗೆ ಉಂಟ್ಕೊಂಡು ಕುರುದ್ಕೊಂಡ್ರ ಅಯ್ಯೋ ಸಾಕೋ ಸಾಕಾತು ನಂಗಂತುವ. ಅಂತೂ ಇಂತೂ ಮಾಡಿ ಅಂತದ ಮಾಡಿ ಈಗ ಎಲ್ಲರಿಗೂ ತಿಂಡಿ ಆತು. ಇವೊಂದೊಬ್ಬಂದು ಆಗ್ಲೇ ಅಂತ ಟಿವಿ ನೋಡ್ತಾ ಕೂತಿದ್ನಲ್ಲ, ಹಂಗ ತಿಂಡಿಗಂತ ಕರೆಗೆ ಬಂದ್ರೆ ನೋಡಿ ರೇಟ್ ನಾಟಕ ಮಾಡ್ತಾ ಕೂತಾನೆ. ಹೌದು ಕಣೆ, ನೀರು ದೋಸೆ ಮಾತ್ರ ಮೊದಲು ಹೇಳೋದೇ ಇಲ್ಲ, ನೀ ಎಂಥರ ಮಾಡ. ಅದೇನು ಬೆಂಕಿ ಜಾಸ್ತಿ ಆದರೂ ಕಷ್ಟ, ಕಡಿಮೆ ಆದರೂ ಕಷ್ಟ. ಈಗಂತೂ ಗ್ಯಾಸಲ್ಲಿ ಮಾಡೋದಾದ್ರೆ ಇನ್ನೂ ಕಷ್ಟ ಬಿಡು ಅಲ್ಲನೇ. ಒಂದು ಕಡೆ ಬೆಂದ್ರೆ ಒಂದು ಕಡೆ ಬೇಯಿದ್ಲ, ಹೊಸ್ಕುಲ್ ಬಿಸ್ಕುಲ್ ಆತದೆ, ಇಲ್ಲ ಇದು ತಳ ಹಿಡ್ಕೊಂತದೆ, ಅಂಟ್ಕೊಂತದೆ, ಅದು ಇದು ಆಗಿ ಇನ್ನೇನು ಹೇಳುದೇ ಇಲ್ಲ. ಹಂಗೋ ಹಿಂಗೋ ಮಾಡಿ ದೋಸೆ ಹುಯ್ತಾ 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 ದೋಸೆ ಲಾಯ್ಕಾತು ಅನ್ನೋಷ್ಟೊತ್ತಿಗೆ ಹಿಟ್ಟೆ ಖಾಲಿ ಆತದ ಕಣೆ. ಇನ್ನು ನಮ್ಮ ಅಡಿಕೆ ಬಸ್ಸಷ್ಟೊತ್ತಿಗೆ ಚುಗುರಿನ ಕತೆನೂ ಇದೇ. ಒಂದು ಎರಡು ಅಡಿಕೆ ಹಂಡೆ ಅಡಿಕೆ ಬೇಯಷ್ಟೊತ್ತಿಗೆ ಏನು ಅಡಿಕೆ ಬಣ್ಣ ಅಂದರೆ ಅಯ್ಯೋ ಅಯ್ಯೋ ಏನು ಒಗ್ದುಗ್ದಂಗೆ ಇರ್ತದೆ, ಬಣ್ಣನೇ ಬರುದ್ಲೆ, ಲಾಯ್ಕೆ ಇರುದ್ಲ. ಇನ್ನೇನು ಅಡಿಕೆ ಬಣ್ಣ ಆತ ಬಂತು, ಚೊಗುರು ಲಾಯ್ಕಾತ ಬಂತು ಅನ್ನೋಷ್ಟೊತ್ತಿಗೆ ನಮ್ದು ಅಡಿಕೆ ಕುಯ್ಲೆ ಮುಗ್ದಿರ್ತದೆ. ಹಂಗಾತ್ ಕಣೆ ಇದ್ರ ಕತೆ. ಹೌದೇನ? ಹೌದು ಮಾತ್ರ ನೀವು ಹೇಳ್ದಂಗೆ ದೋಸೆ ಕತೆ ಅಡಿಕೆ ಚುಗುರಿನ ಕತೆ ಎಲ್ಲ ಒಂದೇಯಾ. ಎಂತಾರಾಗ್ಲಿ ಈಗ ಅಜ್ಜಿ ಮೊಮ್ಮಗ ಒಂಚೂರು ತಿಂಡಿ ತಿನ್ನಿ ಬನ್ನಿ, ದೋಸೆ ಇಬ್ರು ಒಟ್ಟಿಗೆ ಮಾತಾಡ್ತಾ ತಿನ್ನಿ. ಮತ್ತೊಂದು ಕೆಲಸನಾರು ತಿಂಡಿ ಆದ್ರೆ ಒಂಚೂರು ಕೆಲಸನಾರು ಮುಗೀತದೆ ನಂಗತ. ಬನ್ನಿ ಬನ್ನಿ.
ಅಜ್ಜಿ, ನೀನು ತಿನ್ಸಿದಾರೆ ಒಂಚೂರು ತಿಂತೀನಿ ಅಷ್ಟೇ, ಇಲ್ಲದಿದ್ರೆ ನಂಗೆ ದೋಸೆನೂ ಬೇಡ ಎಂಥದ್ದು ಬೇಡ.
ಅಯ್ಯೋ ಬಾರ ಮಗನೇ, ತಿನ್ನಿಸ್ತೀನಿ. ತುಪ್ಪ ಇರಬೇಕು ನೀರು ದೋಸೆಗೆ, ಮತ್ತೆ ಖಾರ ಖಾರ ಹುಳ್ಳುಳ್ಳಿಗೆ ಜೀರಿಗೆ ಮೆಣಸು ಹಾಕಿ ಚಟ್ನಿ ಮಾಡ್ಬೇಕು. ಏನು ಲಾಕ್ ಆಗಿರ್ತದೆ ಅಂದ್ರೆ ಒಂದು ದೋಸೆ ಎಲ್ಲ ನೀನು ಎರಡು ಮೂರು ದೋಸೆ ಇಳಿಸ್ತೀಯ. ಬಾ ಬಾ, ಮತ್ತೆ ಅಂಬೈತಾಳೆ ಬಾ.